ನಮಸ್ಕಾರ ವೀಕ್ಷಕರೇ, ಕೆಲವು ದಿನಗಳ ಹಿಂದೆಯಿಂದ ನೀವು ನೋಡಿರ್ಬೋದು, ಹಾಗೆಯೇ ನೋಟಿಸ್ ಕೂಡ ಮಾಡಿರ್ಬೋದು ಸ್ನೇಹಿತರೆ. ಅದೇನಪ್ಪ ಅಂದರೆ, ನಮ್ಮ ದೇಶದಲ್ಲಿರುವ ಟೆಲಿಕಾಂ ಕಂಪನಿಗಳಾದ ಏರ್ಟೆಲ್, ಜಿಯೋ, ವೋಡಾಫೋನ್ ಹಾಗೆಯೇ ಐಡಿಯಾ ಇವೆಲ್ಲವೂ ಕೂಡ ಗ್ರಾಹಕರಿಗೆ ಒಂದು ರೀತಿಯಲ್ಲಿ ಮೋಸ ಮಾಡ್ತಾನೆ ಇದ್ದವು ಸ್ನೇಹಿತರೆ. ಹೇಗೆಂದರೆ, ಯಾರ ಹತ್ರ ಸ್ಮಾರ್ಟ್ಫೋನ್ ಇಲ್ಲವೋ, ಯಾರ ಹತ್ರ ಕೀಪ್ಯಾಡ್ ಬೇಸಿಕ್ ಫೋನ್ ಇದೆಯೋ ಅಥವಾ ಸಿಂಪಲ್ ಫ್ಯೂಚರ್ ಫೋನ್ ಇದೆಯೋ, ಆ ಫೋನಿನಿಂದ ನಾವು ಯಾರಿಗಾದರೂ ಮಾತನಾಡಬೇಕಂತಂದರೆ, ಫಾರ್ ಎಕ್ಸಾಂಪಲ್ ನಮ್ಮ ಕುಟುಂಬಸ್ಥರಿಗೆ ಅಥವಾ ಸ್ನೇಹಿತರಿಗೆ ಮಾತನಾಡಬೇಕಂದರೆ ಕಂಪಲ್ಸರಿ ರೀಚಾರ್ಜ್ ಮಾಡಲೇಬೇಕಾಗಿತ್ತು ಸ್ನೇಹಿತರೆ. ಅದು ಎಂಥ ರೀಚಾರ್ಜ್ ಅಂದರೆ, ದುಬಾರಿಯಾಗಿರುವ ಡಾಟಾ ಪ್ಯಾಕನ್ನೇ ಹೊಂದಿರುವ ರೀಚಾರ್ಜ್ ಮಾಡುವ ಆಪ್ಷನ್ ಮಾತ್ರ ಇತ್ತು ಸ್ನೇಹಿತರೆ. ಅದನ್ನು ಬಿಟ್ಟರೆ ಬೇರೆ ಆಪ್ಷನ್ನೇ ಇರಲಿಲ್ಲ. ನಾವು ಡಾಟಾ ಯೂಸ್ ಮಾಡಲಿ ಮಾಡದೇ ಇರಲಿ, ರೀಚಾರ್ಜ್ ಮಾತ್ರ ಕಂಪಲ್ಸರಿ ಎಲ್ಲರಿಗೂ ಡಾಟಾ ಇರುವಂಥ ರೀಚಾರ್ಜೇ, ದುಬಾರಿಯಾದಂಥ ರೀಚಾರ್ಜ್ ಕಂಪಲ್ಸರಿ ಆಗಿತ್ತು ಸ್ನೇಹಿತರೆ. ಆದರೆ ಈ ಥರ ಬೇಸಿಕ್ ಫೋನ್ ಯೂಸ್ ಮಾಡೋ ಜನರ ಸಂಖ್ಯೆ ಇನ್ನೂ ಭಾರತದಲ್ಲಿ ತುಂಬಾ ಇದೆ ಸ್ನೇಹಿತರೆ. ದೇಶದಲ್ಲಿ ನೋಡೋದಾದರೆ ಕೋಟ್ಯಾಂತರ ಜನರು ಇನ್ನೂ ಕೂಡ ಸಿಂಪಲ್ ಫೋನನ್ನೇ ಯೂಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಫೈನಲಿ ಸರ್ಕಾರವು ಈ ಒಂದು ವಿಷಯ ಕುರಿತು ಗಮನ ಹರಿಸಿದ್ದಾರೆ. ಟ್ರೇ ಸಂಸ್ಥೆಯವರು ಹೊಸ ರೂಲ್ಸನ್ನೇ ತೆಗೆದು ಹಾಗೆಯೇ ಟೆಲಿಕಾಂ ಕಂಪನಿಯವರಿಗೆ ನೀವು ಬರೀ SMS ಮತ್ತು ವಾಯ್ಸ್ ಕಾಲ್ ಬರುವಂತಹ ಪ್ಯಾಕೇಜನ್ನು ತರಲೇಬೇಕೆಂದು ಖಡಾಖಂಡಿತವಾಗಿ ಆದೇಶ ಮಾಡಿದ್ದಾರೆ ಸ್ನೇಹಿತರೆ. ನೀವು ಗ್ರಾಹಕರಿಗೆ ಡೇಟಾ ತೆಗೆದುಕೊಳ್ಳಲೇಬೇಕೆಂದು ಒತ್ತಾಯ ಮಾಡುವ ಹಾಗಿಲ್ಲ, ಒಂದು ವೇಳೆ ಅವರು ಯೂಸ್ ಮಾಡಲಿ ಮಾಡದೇ ಇರಲಿ ಎಂದು ಟ್ರೇ ಸಂಸ್ಥೆಯವರು ಟೆಲಿಕಾಂ ಕಂಪನಿಗೆ ತಿಳಿಸಿದೆ ಸ್ನೇಹಿತರೆ. ಇಂಟರ್ನೆಟ್ ಬಳಸದವರಿಗೆ ಬೇರೆ ಪ್ಲ್ಯಾನ್ ಆರಂಭಿಸಲು ಟೆಲಿಕಾಂ ಕಂಪನಿಗಳಿಗೆ ಟ್ರಾಯ್ ಆದೇಶ ನೀಡಿದೆ. ಇಂಟರ್ನೆಟ್ ಬಳಕೆ ಮಾಡದ ಮೊಬೈಲ್ ಬಳಕೆದಾರರ ಆಯ್ಕೆಯ ಹಕ್ಕಿನ ಪರ ಬ್ಯಾಟ್ ಬೀಸಿರುವ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದರೆ ಟ್ರಾಯ್, ಡೇಟಾ ಪ್ಲಾನ್ ಇಲ್ಲದ ಕೇವಲ ವಾಯ್ಸ್ ಮತ್ತು SMS ಒಳಗೊಂಡ ಕಡಿಮೆ ಟ್ಯಾರಿಫ್ ಪ್ಲಾನ್ ಆರಂಭಿಸುವಂತೆ ಎಲ್ಲ ಟೆಲಿಕಾಂ ಕಂಪನಿಗಳಿಗೆ ಆದೇಶ ಹೊರಡಿಸಿದೆ ಸ್ನೇಹಿತರೆ. ಇನ್ನು ಸರ್ಕಾರ ಹೊರಡಿಸಿರುವ ಈ ಆದೇಶದಿಂದ ಹೆಚ್ಚಾಗಿ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲಕರವಾಗಲಿದೆ ಸ್ನೇಹಿತರೆ. ಏಕೆಂದರೆ ಹಳ್ಳಿಗಳಲ್ಲಿ ಬಹುತೇಕರು ಇಂದಿಗೂ ಇಂಟರ್ನೆಟ್ ಬಳಸುವುದಿಲ್ಲ. ಕೆಲವರಿಗಂತೂ ಇಂಟರ್ನೆಟ್ ಬಳಸುವುದು ಕೂಡ ಹೇಗೆಂದು ತಿಳಿದಿಲ್ಲ. ಅಲ್ಲದೆ ಇನ್ನೂ ಕೀಪ್ಯಾಡ್ ಫೋನನ್ನು ಬಳಸುವವರಿದ್ದಾರೆ. ಪ್ರತಿ ತಿಂಗಳು ರೀಚಾರ್ಜ್ ಮಾಡಿಸಿಕೊಳ್ಳುವಾಗ ಇಂಟರ್ನೆಟ್ ಬಳಸದಿದ್ದರೂ ಅನಿವಾರ್ಯವಾಗಿ ರೀಚಾರ್ಜ್ ಮಾಡಿಸಿಕೊಳ್ಳಲೇಬೇಕಾಗಿತ್ತು. ಇದನ್ನು ಮನಗಂಡಿರುವ ಟ್ರಾಯ್ ಅವರು ಇಂಟರ್ನೆಟ್ ಪ್ಲಾನ್ ಬಿಟ್ಟು ವಾಯ್ಸ್ ಮತ್ತು SMS ಒಳಗೊಂಡ ಟ್ಯಾರಿಫ್ ಪ್ಲಾನ್ ಆರಂಭಿಸುವಂತೆ ಆದೇಶಿಸಿದೆ. ಅನೇಕ ಮೊಬೈಲ್ ಕಂಪನಿಗಳು ತಮ್ಮ ಪ್ರತಿ ಟ್ಯಾರಿಫ್ ಪ್ಲಾನ್ನಲ್ಲಿ ಡೇಟಾ, ವಾಯ್ಸ್ ಮತ್ತು SMS ಎಲ್ಲವನ್ನೂ ಒಟ್ಟಿಗೆ ಸೇರಿಸಿವೆ. ಇಂಟರ್ನೆಟ್ ಬಳಸದವರು ಕೂಡ ರೀಚಾರ್ಜ್ಗೆ ಪಾವತಿಸಬೇಕಾಗುತ್ತದೆ. ಈ ನಡೆಯನ್ನು ಟ್ರಾಯ್ ವಿರೋಧಿಸಿದ್ದು, ಬದಲಾವಣೆ ಮಾಡಿಕೊಳ್ಳಲು ಸೂಚನೆ ನೀಡಿದೆ. ಟೆಲಿಕಾಂ ಬಳಕೆದಾರರ ರಕ್ಷಣಾ 12ನೇ ತಿದ್ದುಪಡಿ ನಿಯಮಗಳು 2025ರ ಪ್ರಕಾರ ಬದಲಾವಣೆ ತರಲು ಟೆಲಿಕಾಂ ಕಂಪನಿಗಳಿಗೆ ಆದೇಶಿಸಿದೆ. ಆದರೆ ಟ್ರಾಯ್ ಆದೇಶಕ್ಕೆ ಟೆಲಿಕಾಂ ಕಂಪನಿಗಳು ಅಸಮಾಧಾನ ಹೊರಹಾಕಿವೆ ಸ್ನೇಹಿತರೆ. ಟ್ರಾಯ್ ಈ ನಿರ್ಧಾರದಿಂದ ಕೇಂದ್ರ ಸರ್ಕಾರದ ಡಿಜಿಟಲ್ ಇಂಡಿಯಾ ಯೋಜನೆಗೆ ಹಿನ್ನಡೆಯಾಗಲಿದೆ ಎಂದಿವೆ.
ಅಲ್ಲದೆ ಈ ವಿಚಾರದ ಕುರಿತು ಟೆಲಿಕಾಂ ಆಪರೇಟರ್ಗಳು ಗ್ರಾಹಕರು ಮತ್ತು ಇತರ ಮಧ್ಯಸ್ಥಗಾರರೊಂದಿಗೆ ಚರ್ಚೆ ನಡೆಸಿದ್ದು, ಅದಕ್ಕೆ ಸಂಬಂಧಿಸಿದ ಸಮಾಲೋಚನಾ ಪತ್ರವನ್ನು ಸಹ ಟ್ರಾಯ್ ಬಿಡುಗಡೆ ಮಾಡಿದ ಸ್ನೇಹಿತರೆ. ಇಂದಿಗೂ 15 ಕೋಟಿಗಿಂತ ಜಾಸ್ತಿ ಜನರು ಸಿಂಪಲ್ ಬೇಸಿಕ್ ಫೋನನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವರು ಕೇವಲ ವಾಯ್ಸ್ ಮತ್ತು SMS ಮಾತ್ರ ಬಳಸುತ್ತಿದ್ದಾರೆ ಎಂದು ಟ್ರಾಯ್ ವರದಿ ಮಾಡಿದೆ ಸ್ನೇಹಿತರೆ. ಇದರಿಂದ ಹಿರಿಯ ಗ್ರಾಹಕರಿಗೆ ಹಾಗೂ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗಲಿದೆ ಎಂದು ಟ್ರಾಯ್ ತಿಳಿಸಿದ ಸ್ನೇಹಿತರೆ. ಟ್ರಾಯ್ ಆದೇಶವನ್ನು ಟೆಲಿಕಾಂ ಕಂಪನಿಗಳು ಪಾಲಿಸಿದಲ್ಲಿ ಇಂಟರ್ನೆಟ್ ಬಳಸದ ಮೊಬೈಲ್ ಬಳಕೆದಾರರಿಗೆ ತುಂಬಾ ಅನುಕೂಲವಾಗಲಿದೆ ಸ್ನೇಹಿತರೆ. ನಮ್ಮೆಲ್ಲರ ಮನೆಯಲ್ಲೂ ಒಬ್ಬರಾದರೂ ಬೇಸಿಕ್ ಫೋನ್ ಯೂಸ್ ಮಾಡೋ ಕ್ಯಾಂಡಿಡೇಟ್ ಇದ್ದೇ ಇರ್ತಾರೆ. ಅದರಿಂದ ಅವರಿಗಾದರೂ ಯೂಸ್ ಆಗುತ್ತೆ ಅಂತ ನಾನು ಅನ್ಕೋತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದರಿಂದ ಯೂಸ್ ಆಗುತ್ತಾ ಇಲ್ವಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಲೇಬೇಕು ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೆ ಸ್ನೇಹಿತರೆ. ಧನ್ಯವಾದಗಳು.